ನೋಡಿ ನಮ್ಮ ಹಸ್ಬೆಂಡ್ ಯಾವ ಥರ ಟೊಮೆಟೊ ಗೊಜ್ಜು ಮಾಡ್ತಿದ್ದಾರೆ ಅಂತ ನೋಡಿ. ನೋಡಿ ಎಂಥ ಬೆಳ್ಳುಳ್ಳಿ ಕಬಾಬ್ ಮಾಡೋ ಅಂಕಲ್ಲು ಈ ಥರ ತಿರ್ಗ್ಸಲ್ಲ ಗೆಂಟೆ, ಆ ಥರ ರುಬ್ಬುತ್ತಿದ್ದಾರೆ ಹಾಕೊಂಡು. ಅಯ್ಯೋಯ್ಯೋ ನೋಡಿ, ಇದರಲ್ಲಿ ಏನು ಬೇಯಿಸ್ತಿದ್ದಾರೆ ಅಂದರೆ ಬೀನ್ಸ್ ಕಾಳು ಮತ್ತು ಆಲೂಗಡ್ಡೆ. ನೋಡಿ ಲಚ್ಚ ಲಚ್ಚ ಅಂತಿದ್ದಾರೆ ಹೇಳ್ತಿದ್ರೆ. ನೋಡಿ ಯಾವುದ್ರಲ್ಲಿ ಎತ್ಕೊತಿದ್ದಾರೆ ಕಾಳು ನೋಡಿ.
ಬೇಕು.
ಹ್ಞೂ ಬೆಂದಿದೆ ನೋಡಿ. ಟೊಮೆಟೊ ಗೊಜ್ಜು ಮಾಡಿಕೊಂಡು ಇದೆಲ್ಲ ಹಾಕ್ಬಿಟ್ರೆ ಬ್ಯಾಚುಲರ್ ಟೊಮೆಟೊ ಗೊಜ್ಜಂತೆ. ಇದು ಟೊಮೆಟೊ ಗೊಜ್ಜು ಥರನೇ ಪಲ್ಯ ಅಂತೆ, ಅದಕ್ಕೆ ಆಲೂಗಡ್ಡೆ ಬೀನ್ಸ್ ಪಲ್ಯ ಹಾಕೋದಂತೆ. ನೋಡಿ ಇವರು ನಮ್ಮ ಹಸ್ಬೆಂಡ್ ಅಂತ, ನನಗೋಸ್ಕರ ಅಲ್ಲ ಅವರಪ್ಪಗೋಸ್ಕರ ಮಾಡ್ತಿದ್ದಾರೆ. ಅವರಪ್ಪ ಡ್ಯೂಟಿಗೆ ಹೋಗಬೇಕು, ಅದಕ್ಕೋಸ್ಕರ ಪಲ್ಯ ಮಾಡ್ತಿದ್ದಾರೆ.
ಇದೇ ನೀರು ಹಾಕ್ಲಾ?
ಹಾಕು, ಒಂಚೂರು ಹಾಕು ಸಾಕು. ಉಪ್ಪು ಇನ್ನೊಂದು ಸ್ಪೂನ್ ಹಾಕ್ತಾ? ಇನ್ನೊಂದು ಸ್ಪೂನ್ ಒಂದು ಸ್ವಲ್ಪ ಹಾಕು.
ನೀರು ಕೊಡು, ನೀರು ಕೊಡು.
ನೋಡಿ ಇದು ನಲ್ಪಾಕದಲ್ಲೂ ಏನು ನಲ್ಪಾಕದಲ್ಲೂ ಮಾಡಲ್ಲ, ಆ ಥರ ಸ್ಟೈಲಲ್ಲೂ ಮಾಡ್ತಿದ್ದಾರೆ ನನ್ನ ಗಂಡ.
ಕರ್ಬೇವು ಹಾಕಿಲ್ಲ.
ಗಜ್ಜಿ ಬುಜ್ಜಿ ಗಜ್ಜಿ ಬುಜ್ಜಿ ಅಂತ. ನೋಡಿ ನೋಡಿ ಇವರೇ ಈ ಪಲ್ಯಗೆ
ಚೂರು ಜೀರಾ ಪೌಡ್ರ್ ಹಾಕು, ಚೂರು ಜೀರಾ ಪೌಡ್ರ್ ಹಾಕು.
ಹ್ಞೂ ಎಲ್ಲ ಐತೆ ನೋಡು.
ನೋಡಿ. ಇವರು ಓನ್ ಸ್ಟೈಲಲ್ಲಂತೂ ಮಾಡಲ್ಲ. ಜೀರಾ ಹಾಕೊಂಡ್ರೆ ಜೀರಾ ಹಾಕ್ತಾರೆ, ಮಸಾಲೆ ಹಾಕಂದ್ರೆ ಮಸಾಲೆ ಹಾಕ್ತಾರೆ.
ಒಂದು ನಿಮಿಷ ಬಾರ ಇಲ್ಲಿ.
ಕಸ್ತೂರಿ ಕಸ್ತೂರಿ ಮೆಥಿ ಹಾಕೊಂಡು
ನಂಗೆ ಬಿಡ, ನಂಗೆ ಬಿಡ.
ಹ್ಞೂ ಅಂತ
ನೋಡಿ ನನಗೆ ಭಯ ಆಗಿ ಬೇಡ ಅಂದೆ, ನಮ್ಮ ಅತ್ತೆ ಟೇಸ್ಟ್ ಮಾಡ್ತಾರೆ, ನಮ್ಮ ಅತ್ತೆ ಹೊಗೆ ಹಾಕ್ತಾರೋ ಇರ್ತಾರೋ ಗೊತ್ತಿಲ್ಲ.
ಚೂರು ಮೊಸರು ಹಾಕು.
ಉಪ್ಪು ಹಾಕಿಲ್ಲ. ಹಾಂ,
ಸಪ್ಪೆ ಐತೆ.
ಒಂಚೂರು ಕಡಿಮೆ ಐತೆ. ಖಾರ ಪುಡಿ ಕೊಡು.
ಖಾರ ಪುಡಿ ಏನು ಬೇಡ,
ನೋಡಿ ಇರೋ ಬರೋ ಮಸಾಲೆ ಎಲ್ಲ ಹಾಕ್ತಿದ್ದಾರೆ ನಮ್ಮ ಮಾವಾಗೆ. ನಾಳೆ ಏನಾಗುತ್ತೋ ನೋಡಬೇಕು.
ಹಿಂಗೆ ಒಂಚೂರು ಸಕ್ಕರೆ ಹಾಕು.
ನೋಡಿ ಸಕ್ಕರೆ ಹಾಕು ಅಂತಾರೆ, ಖಾರ ಹಾಕು ಅಂತಾರೆ, ಮತ್ತು ಉಪ್ಪು ಹಾಕು ಅಂತಾರೆ. ನಮ್ಮ ಗಂಡ ಕಲಸೋ ರೀತಿ ನೋಡ್ರಿ ಏನು ಕಲಿಸ್ತಾರೆ.
ಕಸ್ತೂರಿ ಮೆಥಿ ಹಾಕ್ತೇನಮ್ಮ.
ಅವು ಎಲ್ಲೋ ಬ್ಯಾಚುಲರಲ್ಲಿ PGಯಲ್ಲಿ ಅಡುಗೆ ಮಾಡಿರ್ಬೋದು ನೋಡಿ. ಈ ಗುಂಡಾದ ನೋಡಿ ಮತ್ತೆ ಇನ್ನೊಂದು ಸ್ಪೂನ್ ಖಾರದ ಪುಡಿ ಹಾಕಿದ್ದಾರೆ ನಮ್ಮ ಹಸ್ಬೆಂಡು.
ಏ ನಾಲ್ಗೆ ಉಳಿತಾ ಸ್ವಾಮಿ, ಖಾರ ಸಾಕು.
ನೋಡಿ ಈಗ ನಮ್ಮ ಅತ್ತೆ ಏನೋ ಸೊಪ್ಪು ಹಾಕ್ತಿದ್ದಾರೆ, ಕಸ್ತೂರಿ ಮೇಥಿ.
ಕೊಡ್ದ ಇಲ್ಲಿ ನಾನು ಮಾಡ್ತಿರ್ಬೇಕಾದ್ರೆ ಏನಕ್ಕೆ ಮಾಮ ಇದು ಮಾಡೋದು?
ಅಯ್ಯೋ ಹೆಂಚು ಕಾದೇ ಹೋಯ್ತು.
ಟೀ ಇಕ್ಕೊಂಬರುತ್ತೆ.
ಏನಾಯ್ತಮ್ಮ ಅಲ್ಲಿ ಉಪ್ಪು?
ಮೊಸರು ಹಾಕ್ತಿದ್ದಾರೆ. ಇದು ಏನು ಅಂತ ಕನ್ಫ್ಯೂಷನ್ ಇದೆ. ಪ್ಲೀಸ್ ನಿಮ್ಗೆ ನೋಡಿದಿರಲ್ವಾ, ಈ ವಿಡಿಯೋ ನೋಡಿದ್ಮೇಲೆ ಇದು ಏನಂತ ನೀವೇ ನನಗೆ ಹೇಳಿ.
ನನಗೆ ಹೇಳಿ, ನಾನು ಉದ್ದುದ್ದಕ್ಕೆ ಹೇಳ್ಬಿಡ್ತೀನಿ.
ದಿಢೀರ್ ಪಲ್ಯ ಅನ್ನು.
ನಾನು ನಿಜವಾಗ್ಲೂ
ದೊಡ್ಡ ದೊಡ್ಡದು
ದಿಢೀರ್ ಪಲ್ಯ ಅಂತ ಇದು. ನೋಡಿ ನಮ್ಮ ಗಂಡ ಏನು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಗಂಡ ಹಿಂಗೆ ಮಾಡ್ತಾರಾ? ಮಾಡಿದ್ರೆ ವಿಡಿಯೋ ಹಾಕಿ.
ನೋಡ್ದವ್ರು ಗಂಡ ಅನ್ನು. ಸ್ವಲ್ಪ ದಿಢೀರ್ ಅವರೇ ಇಲ್ಲ ನೋಡೋರು.
ಏನೋ ಮಾಡ್ತಿದ್ದಾರೆ, ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಆಮೇಲೆ ಹೇಳ್ತೀನಿ. ಬಾಯ್.